ಸಮಸ್ತ ನನ್ನ ಕರ್ನಾಟಕ ಜನತೆ, ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ನನ್ನ ಆರಾಧ್ಯ ದೇವತೆಯಾದ ಗುಡ್ಡಾಪುರದ ತ್ರಿಕಾಲ ಪೂಜಿತಳಾದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಶ್ರಾವಣ ಬಂತ್ರಿ, ಇನ್ನು ಶ್ರಾವಣ ಬಂತು ಇದು. ಯಾಕಂದ್ರೆ ಶ್ರಾವಣ ಬರೋದು ಇನ್ನೂ 8 ದಿವಸ ಮುಂಚಿತನೇ ನಿಮಗೆ ಇದನ್ನು ಇಡುವೆ ಮಾಡಿಬಿಡ್ಲಾಕತ್ತೀನಿ ರೀ. ಯಾಕಂದ್ರೆ ಮುಂದೆ ನಿಮಗೆ ಅನುಕೂಲ ಆಗಲಿ ಏನೋ ಅಂತ ಒಂದು ಉದ್ದೇಶ ಇಟ್ಕೊಂಡು ಇದು ಮುಂಚಿತ ಮಾಡ್ಲಕತ್ತೀನಿ ರೀ. ಇಡುವೆ ಮುಂಚಿತ ಹೇಳಾಕತ್ತೀನಿ ನಿಮ್ಗೆ. ಶ್ರಾವಣ ಅಮಾವಾಸ್ಯೆ ಆದಗಳೇ ಫಸ್ಟ್ನೇ ಗುರುವಾರ ದಾನಮ್ಮ ದೇವ್ರ ವ್ರತ ಹಿಡಿದು ಬಗ್ಗೆದಾಗ ನಿಮಗಿಷ್ಟು ಸಲಹೆ ಕೊಡಬೇಕು. ಯಾಕಂದ್ರೆ ನಿಮ್ಗೆ ಒಳ್ಳೇದಾಗಲಿ ತಾಯಿ ಆಶೀರ್ವಾದದಿಂದ, ಸೋಮನಾಥ ದಾನಮ್ಮ ದೇವಿ ಆಶೀರ್ವಾದ ನಿಮ್ಮ ಮೇಲೂ ಇರಲಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕಷ್ಟ ಕಷ್ಟ ಕಾರ್ಪಣ್ಯಗಳ ದೂರ ಆಗಲಿ, ನಿಮ್ಮ ದುಃಖ ದುಮ್ಮಾನಗಳು ದೂರ ಆಗಲಿ, ನಿಮ್ಮ ರೋಗ ರುಜಿನಗಳು ದೂರ ಆಗಲಿ. ನಿಮಗೆ ಯಾರಿಗೆ ಕಂಕಣ ಬಲ ಕೂಡಿ ಬಂದಿಲ್ಲ ಅವರಿಗೆ ವರ್ಷ ತುಂಬ ಕಂಕಣ ಬಲ ಕೂಡಿ ಬರಲಿ. ಯಾರಿಗೆ ಮಕ್ಕಳಾಗಿಲ್ಲ ವರ್ಷ ತುಂಬದ್ರಾಗ ನಿಮ್ಮ ಫಲಸಂತನ ತಾಯಿ ಉಡಿ ತುಂಬಲಿ. ನೀವು ಪ್ರೀತಿಯಿಂದ ಭಕ್ತಿಯಿಂದ ತಾಯಿ ಆರಾಧನೆ ಮಾಡಿ ಪೂಜೆ ವ್ರತ ಹಿಡಿತೀನಿ ಅಂದ್ರೆ ದಯವಿಟ್ಟು ದಯವಿಟ್ಟು ಹಿಡೀರಿ. ಇದಕ್ಕೆ ನಾ ಒಂದು ಸಲಹೆ ಕೊಡ್ಬೇಕಂತೆ ನಿಮಗೆ ಮುಂಚಿತ ನಾ ಮಾಡಿಬಿಡ್ಲಾಕತ್ತೀನಿ. ಏನಾದರೂ ನಿಮಗೆ ಸನ್ನಿವೇ ಏನಾದರೂ ನಿಮಗೆ ಕೇಳ್ಬೇಕು ಅನಿಸಿತ್ತಂದ್ರೆ ದಯವಿಟ್ಟು ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ನಾ ಮತ್ತೆ ನಿಮಗೆ ಹೊಳ್ಳಿ ಹೇಳಕ್ಕೆ ನನಗೆ ಅನುಕೂಲ ಆಗ್ತದೆ, ನಿಮಗೂ ಅನುಕೂಲ ಆಗಲಿ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡೆ ನಾ ಇದು ಮುಂಚಿತ ಮಾಡ್ಲಕತ್ತೀನಿ. ಯಾಕಂದ್ರೆ ಹೀಗೆ ಈ 2 ವರ್ಷದ ಹಿಂದೆ ಹೀಗೆ ಇಡುವೆ ಮಾಡಿ ಆಯಿ ವ್ರತ ಮಾಡಿ ಫೋಟೋ ಪೂಜೆ ನಿಮಗೆ ಪೂಜೆ ಮಾಡಿ ಬಿಟ್ಟಿದ್ದೆ ಇಡುವೆದೊಳಗೆ. ಇದೇ ಥರ ಆಯಿ ಪೂಜೆ ಮಾಡೋರಿದ್ರೆ ಮಾಡಿರಿ. ಯಾಕಂದ್ರೆ ಬಡ್ದು ಭಕ್ತಿ ಕಲ್ಸಕ್ಕೆ ಬರೋದಿಲ್ಲ ರೀ, ಅದು ಅವ್ರ ಮನಸ್ಸಿನಾಗ ಹುಟ್ಕೋಬೇಕು ಭಕ್ತಿ. ಇವತ್ತು ಯಾರೇ ಆಗಲಿ, ನಾ ಆಗಲಿ, ಇವತ್ತು ನೀವು ಆದ್ರೆ ಆಗ್ಬೋದು. ಯಾರೇ ನೀವು ಮಾಡ್ಲಕತ್ತೀರ ನಿಮ್ಮನ್ನು ನೋಡಿ ನಾ ಪೂಜೆ ಮಾಡ್ದೆ, ನನ್ನ ನೋಡಿ ನೀವು ಪೂಜೆ ಮಾಡಿದ್ರೆ ಅಲ್ರಿ ಅದು. ನೀವು ನನಗೆ ನೋಡಿ ನೀವು ಪೂಜೆ ಮಾಡಿದ್ರು ಭಕ್ತಿದಿಂದ ಮಾಡಿರಿ, ಪ್ರೀತಿಲಿಂದ ಮಾಡಿರಿ. ನಿಮ್ಮ ಮನಸ್ಸಿನ ಆಸೆ ಏನದ ಅನ್ನುವಂಥದ್ದು ದೃಢ ನಂಬಿಕೆಯಿಂದ ನಿಮ್ಮ ಮನಸ್ಸಿನೊಳಗೆ ಗಟ್ಟಿಯಾಗಿ ಇಟ್ಕೊಂಡು ಆ ತಾಯಿನ ನಂಬ್ರಿ, ವರ ನೀಡ್ತಾಳೆ. ಸುಮ್ಮನೆ ಯಾರು ಮಾಡ್ತಾರತ್ತ ನಾವು ಮಾಡಿದ್ರೆ ಅಲ್ರಿ ಇದು. ಅದಕ್ಕಂತೇಳಿ ಈ 2 ವರ್ಷದಿಂದ ಇಡುವೆ ಮಾಡಿ ಹಿಂಗೆ ಆಯಿ ವ್ರತ ಮಾಡ್ಬೇಕು. ಹಿಂಗೆ ಹಂಗೆ ಹೇಳಿದ್ದೆ ಹಿಂಗೆ ರೀ, ಮಕ್ಳಿಲ್ದವ್ರಿಗೆ ಮಕ್ಳ ಸಂತಾನ ನೀಡ್ತಾಳೆ. ಇವತ್ತು ಕಂಕಣ ಬಲ ಕೂಡಿ ಬರ್ತದೆ, ಇವತ್ತು ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತಾವ, ನಿಮ್ಮ ದುಃಖ ದುಮ್ಮಾನಗಳು ದೂರ ಆಗ್ತಾವ. ನಿಮ್ಮದು ಏನಾದರೂ ರೋಗ ಭಾಳ ದಿನದ ಹಿಡಿದು ನಿಮ್ಗೆ ಏನಾದರೂ ಒಂದು ನಿಮ್ಮ ಶರೀರ ಪೀಡೆ ಇತ್ತಪ್ಪ ಅಂತಂದ್ರೆ ಆ ತಾಯಿ ಪೂಜೆ ಪುನಸ್ಕಾರದಿಂದ ದೂರ ಆಗ್ತಾವ. ಇದಕ್ಕೆ ಉದಾಹರಣೆ ನಾನೇ ಏನು ರೀ ಹೇಳೀನಿ ನಿಮ್ಗೊಂದು ಇಡುವೆದೊಳಗೆ ಈ ಥರ ಆಗಿತ್ತು ರೀ ನನಗೆ. ಎದೆ ಹಾರ್ಟ್ನೊಳಗೆ ಕ್ಯಾನ್ಸರ್ ಆಗ್ಯದ, ಗಡ್ಡೆ ಆಗ್ಯದ, ಉಳಿದಿಲ್ಲತ್ ಬೆಂಗ್ಳೂರಾಗ 8 ದಿನ ಇಡೀ ದೇಹನೇ ಒಯ್ದು ಮಿಷನ್ದಾಗ ಚೆಕ್ ಮಾಡ್ಕೆ ಇರೋಸ್ ದಿನ ಜಾಕ್ ಮಾಡತ್ತ ಹೊಳ್ಳಿ ಕಳಿಸ್ದವ್ರು. ಬೆಂಗ್ಳೂರು ರೀ ಲಾಸ್ಟ್ ಫೈನಲ್ ದವಾಖಾನೆ ರೀ ಇದು.
ನಾರಾಯಣ ದವಾಖಾನೆ, ಹೃದಯ ನಾರಾಯಣ ಹೃದಯಾಲಯ, ನಾರಾಯಣ ಹೃದಯಾಲಯ ಅಂತದ್ ನೋಡ್ರಿ ಒಂದು ದವಾಖಾನೆ ಅದ ಇಲ್ಲಿ ಬೆಂಗಳೂರಾಗ. ಅಂಥದ್ದು ಹಾರ್ಟ್ ಸ್ಪೆಷಲಿಸ್ಟ್ ದವಾಖಾನೆಗೆ ತಂದು ಹೊರದೇಶದ ಡಾಕ್ಟ್ರುಗಳು, ಅಮೇರಿಕದ ಡಾಕ್ಟ್ರುಗಳು, 5, 6, 7, 8 ಮಂದಿ ಎಲ್ಲ ದೇಶದ ಡಾಕ್ಟ್ರುಗಳು ಇಡೀ ಮಿಷನ್ದಾಗೇನೆ ತುರುಕಿ ಚೆಕ್ ಮಾಡ್ಕಿಸಂದ್ರೆ ಇದು ಏನೋ ಗೊತ್ತಾಗಲ್ದಪ್ಪ, ಇದು ಹಾರ್ಟ್ ಒಳಗೈತಿ, ಅದು ತೆಗ್ಯಾಕು ಬರೋದಿಲ್ಲ, ಆಪ್ರೇಷನ್ ಮಾಡೋಕು ಬರೋದಿಲ್ಲ, ಒಯ್ ಅಂತ ಕಳಿಸಿದ್ರು. ಗಟ್ಟಿಯಾಗಿ ತಾಯಿ ಗುಡ್ಡಾಪುರ ವರದಾನೇಶ್ವರಿ ಸೋಮನಾಥರ ಪಾದ ಹಿಡ್ಕೊಂಡ್ರೆ ಬಂದು ಬದುಕಿಸು, ಸಾಯಿ ಹೊಡಿ, ಏನು ಬೇಕಾದ್ ಮಾಡು, ನನ್ನ ಮಕ್ಕಳಿಗೆ ನೀನೇ ದಿಕ್ಕತ್ ಹೋಗಿ ಆ ತಾಯಿ ಪಾದಕ್ಕೆ ಬಿದ್ದು ಹಿಡಿದು ಇವತ್ತಿನ ಮಿತಿಗೆ ಬರೋಬ್ಬರಿ 13-14 ವರ್ಷ ಆಯ್ತು ರೀ ನಾ ವ್ರತ ಹಿಡಿದು. ಆಗ್ಬೇಕಾಗಿತ್ತು ರೀ ಹೃದಯದೊಳಗೆ ಗಾಡಿ ಗೆಣಸ ಹುಟ್ಟ್ರಿ ಇಲ್ಲಿ ತನಕ ನಾ ಯಾಕೆ ಇರ್ತಿದ್ರಿ, ಈ ಟ್ಯಾಕ್ ನಾ ದುಡಿತಿದ್ರಿ. ಅದಕ್ಕೆ ನಂಬಿಕೆ ಗಟ್ಟಿಯಾಗಿ, ನಂಬಿಕೆ ಗಟ್ಟಿಯಾಗಿ ತಾಯಿ ಪಾದ ಹಿಡ್ಕೊಂಡೇವು ಅಂದ್ರೆ ಭೇಟಿಯಾಗಿ ಆತಾಳ ಅನ್ನೋದು ಹೇಳ್ತೇನೆ ರೀ. ಅದಕ್ಕೆ ಯಾರಾದ್ರೂ ಮಾಡೋರಿದ್ರೆ ವ್ರತ ಈ ಶ್ರಾವಣ ಅಮಾವಾಸ್ಯೆ ಮುಗಿದ ತಕ್ಷಣವೇ ಗುರುವಾರ, ಫಸ್ಟ್ನೇ ಗುರುವಾರ ಹಿಡೀರಿ, ಹಿಂಗೆ ಹಿಡೀರಿ ಅಂತ ಹೇಳಿದಾಗ ಆಳಂದ ತಾಲೂಕದೊಳಗೆ ಆಳಂದನೇ ಊರ್ನವು ಆಳಂದದವರೇ ದಂಪತಿಗಳಿಬ್ಬರು ಲಕ್ಷ್ಮೀಕಾಂತ್ ಅಂಥೇಳಿ ಎಲ್ಲ ದವಾಖಾನೆ ಒಳಗೆ ಇನ್ನೇನು ಮಕ್ಕಳು ಆಗೋದೇ ಇಲ್ಲ ಅಂತ ಹೇಳಿ ಕಳಿಸಿದ ಬಳಕೆನೆ ತಾಯಿ ವ್ರತ ಗಟ್ಟಿಯಾಗಿ ಹಿಡ್ದಾರ್ರಿ ಅವ್ರ ಗಂಡ ಹೆಂಡ್ತಿ ಇಬ್ಬರು. ಅಕ್ಕಲಕೋಟೆ ಸ್ವಾಮಿ ಸಮರ್ಥ ಗುರೂಜಿಯವ್ರ ಪಾದ ಗಟ್ಟಿಯಾಗಿ ಹಿಡಿದ್ರು, ಗುಡ್ಡಾಪುರ ದಾನಮ್ಮ ದೇವಿ ಸೋಮನಾಥರ ಪಾದ ಗಟ್ಟಿಯಾಗಿ ಹಿಡಿದ್ರು. ಇವತ್ತಿನ ಮಿತಿಗೆ ರೀ ಆಗಸ್ಟ್ 15ನೇ ತಾರೀಕಿಗೆ ಆಕಿಂದ ಹೆಣ್ಮಗಳದು ಡಿಲಿವರಿ ಡೇಟ್ ಕೊಟ್ಟಾರ. 8 ತಿಂಗಳು ಗರ್ಭವತಿ ಅದಾಳೆ ಸದ್ರಿ. ಆಗೋದಿಲ್ಲ ಅನ್ನುವಂಥದ್ದು ಡಾಕ್ಟ್ರುಗಳು ಆಗೋದಿಲ್ಲ ಅವ್ರ ಡಾಕ್ಟ್ರುಗಳು ಆಗೋದಿಲ್ಲ ಅಂದ್ರೆ ಅವ್ರಿಗೆ ಲಾಸ್ಟ್ ಫೈನಲ್ ಇದ್ದರೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅವ್ರು ರಗಡ ಪ್ರಯತ್ನ ಮಾಡ್ತಾರೆ, ಆಗೋದಿಲ್ಲ ಅಂತ ಕೈ ಚೆಲ್ಲದ ಬಳಕ ಮುಗಿದೈತೆ. ಮತ್ತು ಅವ್ರಿಗೆ ಏನು ಮಾಡೋಕೆ ಸಾಧ್ಯ ಅದ್ರಿ? ಅಂಥದ್ದು ಕೈ ಚೆಲ್ಲದಂಥದಕ್ಕೆ ಕೈ ಹಿಡ್ದಾಕಿ ಗುಡ್ಡಾಪುರ ವರದಾನೇಶ್ವರಿ ರೀ ಇವತ್ತಿನ ಮಿತಿಗೆ. ಒಂದೇ ವರ್ಷ ಮಾಡ್ಯಾರ ಅವರು. 3 ವರ್ಷ ಮಾಡ್ಬೇಕ್ರಿ ಆಯಿ ಪೂಜೆ, ಒಂದೇ ವರ್ಷ ಮಾಡ್ಯಾರ ಅವ್ರು. ಮಳ್ಳೆ ವರ್ಷ ಪೂಜೆ ಹಿಡಿಬೇಕಂದ್ರು ಒಂದು ಪೂಜೆ ಮಾಡಿದ್ರು ಅವ್ರ ತಾಯಿ ತೀರಿ ಹೋದ್ಲು. ಹೊಳ್ಳಿ ಈ ವರ್ಷ ಪೂಜೆ ಹಿಡಿಬೇಕಂದ್ರೆ ಹೆಂಡ್ತಿ ಹೊಟ್ಲೆದಾಳ್ರಿ. ಅದು ಆಗ ಶ್ರಾವಣ ತಿಂಗ್ಳದಾಗೆ ಆಕಿ ನಾ ಬಾಣೆ ತಂದು ಡಿಲಿವರಿ ಡೇಟ್ ಕೊಟ್ಟಾರ. ಇವತ್ತು ನಿಮ್ಮ ಮನ್ಯಾಗ ಮಕ್ಕಳಲ್ರಿ, ಇವತ್ತು ಗಂಡಸು ಮಕ್ಕಳಲ್ಲಿ, ಇವತ್ತು ಬೇಡ ಗಂಡದೇರಾಲಿ, ಇವತ್ತು ನೌಕರಿ ಕಲ್ತು ಕೂತಿರ್ತಾರ, ನೌಕರಿ ಆಗ್ಬೇಕಂತ ಸ್ವಲ್ಪದ್ರಾಗ ಹೋಗ್ತಿರ್ತದ. ಅಂಥವ್ರೂ ಮನಸ್ಸು ದೃಢ ನಂಬಿಕೆಲಿಂದ ಆ ತಾಯಿ ವ್ರತ ಮಾಡಿರಿ, ನೌಕರಿ ಆಗ್ಯಾವ್ರಿ ವರ್ಷ ತುಂಬದ್ರಾಗನೇ. ಆದ್ರೆ ಒಟ್ಟು 3 ವರ್ಷ ಮಾಡ್ಬೇಕ್ರಿ ಆ ತಾಯಿ ಪೂಜೆ. 21 ವಾರ ರೀ. ನಿಮಗೆ ಎಷ್ಟು ನೀಗ್ದಷ್ಟು ಮಾಡಿರಿ, ಎಷ್ಟು ಹೂವು ಪತ್ರಿ ನಿಮ್ಗೆ ಎಷ್ಟು ಆಗ್ತದ ತಂದು ಮಾಡಿ. ಆದ್ರೆ ಏನದ, ಗುರುವಾರಕ್ಕೊಮ್ಮೆ ಹೋಳ್ಗೆ ಮಾಡೋದು ಮಾತ್ರ ಮರಿಬೇಡ್ರಿ. ಆ ತಾಯಿ ಏರುವುದೇ ಹೋಳ್ಗೆ ನಿವ್ದೇನೆ ಏರ್ತದೆ.
ಬ್ಯಾಳಿಗೆ ಕಂಪಲ್ಸರಿ ಬ್ಯಾಳಿಗೆ ಹಾಕಬೇಕು. ವ್ರತಿಕರು ಉಪವಾಸ ಇರಬೇಕು, ಸಂಜೆ ತನಕ ಉಪವಾಸ ಮಾಡಬೇಕು. ಮುಂಜಾನೆ ಏನು ಮನೆ ಮಾರ ತೊಳ್ಕೊಂಡು ತಲೆ ಮೇಲೆ ನೀರು ಹಾಕೊಂಡು ಉಪವಾಸ ಮಾಡಾಕತ್ರಿ ಅಂದ್ರೆ ಸಾಯಂಕಾಲ ತನಕ ಉಪವಾಸ ಇದ್ದು ಸಂಜೆ ಕಡ್ಸಿಗೆ ತಲೆ ಮೇಲೆ ಮತ್ತೆ ತಲೆ ಮೇಲೆ ಏನು ಹಾಕೋಬೇಡ್ರಿ, ಜಳಕ ಮಾಡಿರಿ. ಜಳಕ ಮಾಡಿ ಆ ತಾಯಿಗೆ ಪೂಜೆದ್ದು ಏನದ ಇವತ್ತು ಉತ್ತರ ದಿಕ್ಕಿಗರೆ ಪಶ್ಚಿಮ ದಿಕ್ಕಿಗರೆ ಅಲ್ಲಿ ಇವತ್ತು ದಕ್ಷಿಣ ದಿಕ್ಕಿಗೆ ಪಶ್ಚಿಮ ದಿಕ್ಕಿಗೆ ಕುಂದ್ರಿಸ್ಬೇಕ್ರಿ ಆ ತಾಯಿದ ಮುಖ. ಅಂದರೆ ಇವತ್ತು ಪೂಜೆ ಮಾಡೋರ ಮುಖ ತೆಳ್ಯಾಕ ಮರ್ಯಾಗರೆ ಇದು ದಕ್ಷಿಣ ಏನು ರೀ ಇದು ಗಂಗೆ ದಿಕ್ಕಿಗೆ ಆಯಿ ಮುಖ ಗಂಗೆ ದಿಕ್ಕಿಗರೆ ಮಾಡಿರಿ, ಇಲ್ಲ ಸೂರ್ಯ ಹೊಂಡ ಕಡೆಯಾರ ಮಾಡಿರಿ. ಅಂದ್ರೆ ಪೂಜೆ ಮಾಡೋರು ಮುಖ ದಕ್ಷಿಣ ದಿಕ್ಕಿಗರೆ ಆಗ್ಬೇಕು, ಇಲ್ಲ ಮ್ಯಾಲಕ್ಕೆ ಮರ್ಯಾಗರೆ ಆಗ್ಬೇಕು, ನಡೀತದ. ಹಂಗೆ ಮಾಡಿ ನಿಮ್ಮ ಮನ್ಯಾಗ ಚೌಕಿ ಮಣಿ ಇತ್ತಂದ್ರೆ ಹಾಕ್ರಿ, ಬೇಡ ಕಟ್ಟಿಗೆ ಕುರ್ಚಿ ಮೇಲೆ ಅಂದ್ರೂ ಎತ್ರಕ್ಕೆ ಆತರ ಕಟ್ಟಿಗೆ ಕುರ್ಚಿ ಆದ್ರೆ ಚೌಕಿ ಮಣಿ ಮೇಲೆ ಒಂದು ಹೊಸ ಜಂಪರ್ ಪೀಸ್ ಹಾಕಿ ಶಶಿ ಒಯ್ದು ಆ ಕಳಸ ಸ್ಥಾಪನೆ ಮಾಡ್ಬೇಕು ರೀ. ಈಗ ಕುಂಭ ಸ್ಥಾಪನೆ ಮಾಡಬೇಕು. ಕುಂಭದ ಮೇಲೆ ನೀವು ಒಂದು ತಾಮ್ರದ ಚರಿಗೆ ತುಂಬಿಡ್ರಿ, ಬೇಡ ಕಳಸಿ ಚಿಕ್ಕ ಸಣ್ಣ ಕಳಸಿದ್ರೆ ತುಂಬಿಡ್ರಿ. ಅದಕ್ಕೆ ಸುತ್ತ ವೀಳ್ಯದೆಲೆ, ಒಂದು ಸುಲಿಲಾರ ತೆಂಗ, ಆ ತೆಂಗ ಪ್ರತಿದಿನವೂ ಒಮ್ಮೆ ಪೂಜೆ ಮಾಡಿದ್ರಿ ಅಂದ್ರೆ ಪ್ರತಿದಿನ ಜಗಲಿ ಮೇಲೆ ಇದ್ದಾಗೂ ಹಾಗೆ ಅದನ್ನು ತೊಯ್ಸಿ ಅದು ತೆಂಗಿನಕಾಯಿ ನೀರು ಹಾಕಿ ಹಾಕಿ ತೊಯ್ಸಿ ಕುಂಕುಮ ವಿಭೂತಿ ಹಚ್ಚಿ ಬೆಳಕು ತಗೋರಿ. ತೆಂಗು ಸಿಗಿತ್ತಂದ್ರೆ ಆದಷ್ಟು ಬೇಗನೆ ನಿಮ್ಮ ಮನಸ್ಸಿನ ಆಸೆ ಈಡೇರ್ತದೆ ಅಂತ ಅರ್ಥ ರೀ. ಕಳಸ ತುಂಬಿಡ್ರಿ, ವೀಳ್ಯದೆಲೆ ಐದು ಥರದ ಹಣ್ಣು, 5 ಥರದ ಉಡಕ್ಕೆ ಸಾಮಾನು ಚಿಕ್ಕ ಚಿಕ್ಕ ಸಮಯ ಹಚ್ಚಿಡ್ರಿ. ನಿಮಗೆ ಆ ತಾಯಿ ಮನಸ್ಸಿನೊಳಗೆ ನಿಮಗೆ ಎಷ್ಟು ಮಾಡ್ಬೇಕನ್ನಂಥ ಖುಷಿ ಇದರಿಂದ ನೀವು ಮಾಡ್ತಿರಲ್ಲ, ಅಷ್ಟು ಚಂದ ಆಚರಣೆ ಮಾಡಿರಿ. ಆದ್ರೆ ಫಸ್ಟಿಗೆ ವ್ರತ ಯಾರು ಹಿಡಿತೀರಿ ಅವರು ಇಬ್ಬರು ಮುತ್ತೈತನ ಉಣಿಸ್ಬೇಕು. ಮುತ್ತೈತನ ಅವತ್ತು ಗುರುವಾರ ದಿನ ಮುತ್ತೈತನ ಉಣಿಸ್ರಿ. ಅವತ್ತಿನ ದಿನ ಮಧ್ಯಾಹ್ನ ಪೂಜೆ ಮಾಡಿರಿ, ಪರವಾಗಿಲ್ಲ. ಹೊಳ್ಳಿ ಗುರುವಾರಕ್ಕೊಮ್ಮೆ ಗುರುವಾರಕ್ಕೊಮ್ಮೆ 5 ತಿಂಗಳು ಆಗ್ತಾರೆ. ಒಂದು 5 ತಿಂಗಳಿಗೆ ಒಂದು ವಾರ ಕಮ್ಮಿ ಎಳ್ಳಮಸಿಗೆ 8 ದಿನ ಇರ್ಲಕ್ಕಾಗಿ ವ್ರತ ಮುಗಿತಾವೆ. ಹೊಳ್ಳಿ ಮುಗಿಸಾಗೂ ಇಬ್ಬರು ಮುತ್ತೈದೆಯರು ಉಣಿಸ್ರಿ. ಆದ್ರೆ ಮೊದಲು ಮುಂಚಿತ ನೀವು ಅಕಸ್ಮಾತಾಗಿ ನಾನು ಹಿಡಿವೆ ನೋಡಿ ಮೊದಲು ನೀವು ಹಿಡ್ದೋರು ಇದ್ರಪ್ಪ ಅಂದ್ರೆ ಯಥಾ ಪ್ರಕಾರ ಮಾಡ್ಕೊತ ಹೋಗ್ರಿ. ಲಾಸ್ಟಿಗೆ ಮುತ್ತೈದೆಯರು ಉಣಿಸ್ಕೆ. ಯಾಕಂದ್ರೆ ದೇವ್ರ ಪುರಾಣ ಆಗಲಿ, ಪುಣ್ಯಕಥೆ ಆಗಲಿ, ಪೂಜೆ ಆಗಲಿ, ವ್ರತ ಆಗಲಿ ಮುಕ್ತಾಯ ಇಲ್ರಿ, ಆರಂಭ ಹೊಳ್ಳಿ ಮತ್ತೆ ಮುತ್ತೈದೆಯರು ಉಣಿಸಿ ಮತ್ತೆ ಆರತಿ ಮಾಡಿ ಮತ್ತೆ ಮಾಡ್ತೇವೆ, ಮತ್ತೆ ಮುಂದೆ ವರ್ಷ ಮಾಡ್ಲಕ್ಕ ನಮ್ಗೆ ಅನುಕೂಲ. ಹಿಂಗೆ ರೀ ಯಾವತ್ತಿಗೂ ಶರಣರಿಗೆ ಸತ್ಪುರುಷರಿಗೆ ಮುಕ್ತಾಯ ಇಲ್ರಿ, ಆರಂಭನೇ ಇರೋದದು. ಅದಕ್ಕೆ ಮಾಡಿರಿ ನಿಮ್ಮ ಭಕ್ತಿ ಭಾವ ಇಟ್ಕೊಂಡು. ಯಾಕಂದ್ರೆ ನಾ ಹೇಳೋದು ನಾ ಎಷ್ಟು ಹೇಳ್ತೀನಿ, ಆದ್ರೆ ಸಾವಿರಾರು ಪಟ್ಟು ನಿಮ್ಮ ಮನದಲ್ಲಿ ಭಕ್ತಿ ಇಟ್ಕೊಂಡು ನೀವು ದುಡ್ಕೊಂಡಿದ್ದೆ ಕರೆ. ಆದ್ರೆ ಆ ತಾಯಿ ನಿಜವಾಗ್ಲೂ ನಿಮ್ಗೆ ವರ ಕೊಟ್ಟೇ ಕೊಡ್ತಾಳೆ. ಅಂದರೆ ತಾಯಿ ಹೆಸರೇ ವರದಾನೇಶ್ವರಿ. ಆದ್ರೆ ಆ ತಾಯಿ ನಿಮ್ಮ ಮನೆಯಲ್ಲೇ ಬಂದು ನೆಲೆಸೇ ನೆಲೆಸ್ತಾಳೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾಳೆ. ನಿಮ್ಮ ಮನಸ್ಸಿನೊಳಗೆ ನೀವು ಏನು ಇಟ್ಕೊಂಡು ಆ ತಾಯಿ ವ್ರತ ಹಿಡಿತೀರಿ ಅದನ್ನು ಆ ಹರಕೆ ಕೊಟ್ಟೇ ಕೊಡ್ತಾಳೆ. ನೀವು ಆದ್ರೆ ಏನದ, ನೀವು ಬೇಡುವಂಥ ಹರಕೆ ಆಗಲಿ, ನೀವು ಬೇಡುವಂಥ ವರ ಆಗಲಿ ಒಳ್ಳೇದಿರಬೇಕು.
ಒಳ್ಳೇದಿರ ಅದೇ ನಮ್ಮ ನಮ್ಮ ಜೀವನಕ್ಕೆ ಒಳ್ಳೇದಾಗಿರ್ಬೇಕು, ನಮ್ಮ ಮಕ್ಳಿಗೆ ಒಳ್ಳೇದಾಗಿರ್ಬೇಕು, ನಮಗೆ ಒಳ್ಳೇದಾಗಬೇಕು, ಅದೇ ಅಷ್ಟೇ ರೀ. ಮತ್ತೆ ಹೆಚ್ಚಿಂದು ವರ ಕೊಡ್ತಾಳಂತ ನಾವು ಮತ್ತೆ ದುರಾಸೆ ಮಾಡಿ ಏನಾದರೂ ಯಾರಿಗಾದ್ರೂ ಕೆಟ್ಟದ್ದಾಗಲಿ ಅಂತ ವರ ಬೇಡೋದು ಬ್ಯಾಡ್ರಿ. ಅದು ಅಂಥದ್ದು ಬ್ಯಾಡ್ನು ಬ್ಯಾಡ, ಅದು ತೊಗೊಂಡು ಮಾಡಮರ ಏನು ರೀ ನಾವು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡೋಂಥ ಅವಶ್ಯಕತೆ ರೀ ನಮ್ಗೆ ಏನದ ಅಂತ ಹೇಳ್ತೀನಿ ರೀ. ಮಾಡಿರಿ, ವ್ರತ ಹಿಡೀರಿ. ಯಾಕಂದ್ರೆ ಇದು ಆ ದಂಪತಿಗಳದ್ದು ಕೇಳಿದ್ರೆ ಒಂಥರ ಖುಷಿ ಆಯ್ತು ರೀ ನನಗೆ. ಮುಂದೆ ಹೇಳಿದ್ರು ನಮ್ಗೆ ಹಿಂಗೆ ಅಕ್ಕ ಒಳ್ಳೆ ಸುದ್ದಿ ಅಂತ, ಭಾಳ ಒಳ್ಳೇದಾಯ್ತು ರೀ ಅಂದೆ ನಾ. ಚಲೋ ಆಯಿತು. ಯಾಕಂದ್ರೆ ಆ ತಾಯಿ ಮೇಲೆ ಅವ್ರು ಇಟ್ಟಂಥ ಪ್ರೀತಿ ನಂಬಿಕೆ ಭಕ್ತಿನೇ ಅಂಥದ್ದಿತ್ತು. ಹಂಗೆ ವರ್ಷ ತುಂಬ ಉಡಿ ತುಂಬಿದ್ಲಕ್ಕಿ. ಹಂಗೆ ಯಾರಾದರೂ ಈ ಥರ ಮರುಗುತ್ತಿದ್ರಂದ್ರೆ ದಯವಿಟ್ಟು ಪೂಜೆ ಮಾಡಿರಿ ಭಕ್ತಿಲಿಂದ. ಒಟ್ಟು ಕತೆ ಪುಸ್ತಕ ಸಿಗ್ಬೇಕು ರೀ ಆಯಿದು ಮೇನ್ ಅದು. ಅದು ಆಯಿ ವ್ರತ ಪೂಜೆ, ವ್ರತದ ಫಲ, ಅದು ಪೂಜೆದ ಫಲ ಅಂತ ಪುಸ್ತಕ ಸಿಗ್ತದೆ ರೀ. ಆ ಫಲ ಪೂಜೆದ ಫಲ ಪುಸ್ತಕ ತರಬೇಕು. ಪ್ರತಿ ಗುರುವಾರ ಪೂಜೆ ಮಾಡಿದವ್ರು ಅಕಸ್ಮಾತ್ ನೀವು ಕಲೀಲಾರ್ದವ್ರು ಇದ್ರೂ ನಿಮ್ಮ ಮನ್ಯಾಗ ಕಲ್ತವ್ರ ಕೈಲಿ ಯಾರ ಕೈಲಾದರೂ ಓದಿಸ್ಬೋದು. ಅವ್ರ ಕಾಲ ಮರಿ ತೊಕ್ಕೊಂಡು ವಿಭೂತಿ ಹಚ್ಕೊಂಡು ಕುಂತು ಆ ಕತೆ ಓದಬೇಕು. ಒಂದು ಅಧ್ಯಾಯ ಕತೆ ಮುಗಿತನ ಅವ್ರು ಹೇಳ್ಬಾರ್ದು ರೀ ಓದೋರು. ವಾರ ಒಂದು ಅಧ್ಯಾಯ ಓದಿಸ್ಬೇಕು, ಓದಬೇಕು, ಕೇಳಬೇಕು. ಕತೆ ಓದ್ಲಕತ್ರಪ್ಪ ಮನ್ಯಾಗ ವ್ರತ ಮಾಡಿದ್ರೆ ಕತೆ ಓದಾಕತ್ರ ಮನ್ಯಾಗ ಎಷ್ಟು ಜನ ಇರ ಅಷ್ಟು ಜನ ಕೂತು ಕೇಳಿರಿ. ಆ ವ್ರತ ಮಾಡಿದಷ್ಟೇ ಪುಣ್ಯ ಕತೆ ಕೇಳೋದವ್ರಿಗೂ ಬರ್ತದೆ. ಅಂಥ ಶಕ್ತಿ ಆದರೆ ತಾಯಿದು ಇದ್ರೊಳಗೇನೆ ಕತೆ ಒಳಗೆ ಅಂಥ ಶಕ್ತಿ ಅದ. ಆ ಅಧ್ಯಾಯ ಕೇಳಿರಿ, ಒಂದೊಂದು ಅಧ್ಯಾಯ ಎಷ್ಟೊಂದು ಭಕ್ತಿ ಭಾವಗಳ ತುಂಬಿದಂಥ ಭಕ್ತರು ನಡ್ಕೊಂಡು ಅವ್ರು ಎಂತೆಂಥ ವರ ಪಡ್ಕೊಂಡು ಇವತ್ತಿನ ಮಿತಿಗೆ ಅವ್ರು ಹೆಂಗಾಗ್ಯಾರ ಅನ್ನುವಂಥದ್ದು ಆ ಕತೆ ಮೂಲಕ ನಿಮ್ಗೆ ಗೊತ್ತಾಗ್ತದೆ. ಹಾಂ ಅಂತ ಹೇಳ್ತಾ ಚಂದಾಗಿ ಆರತಿ ಮಾಡಿ. ಇನ್ನೊಂದು ವಿಷಯ ರೀ, ಅವತ್ತು ವ್ರತ ಮಾಡಿದ ದಿನ ನಿಮ್ಮ ಮನೆಗೆ ಹೊತ್ತು ಮುಣಗ ಕಡೆ ಮುತ್ತೈದೆಯರು ಯಾತ್ರೆ ಯಾವ ಜಾತಿಯವ್ರು ಬರಲಿ, ಯಾಕಂದ್ರೆ ದೇವರಿಗೆ ಜಾತಿ ನೀತಿ ಇಲ್ಲ. ನಾವು ಮಾಡ್ಕೊಂಡಿವಿ ಮನುಷ್ಯರಾಗೋದವ್ರ ಜಾತಿ ನೀತಿ ಕಾವ್ರ ಕಿವ್ರ ಯಾವ ಜಾತಿನೂ ಇಲ್ಲ, ಎಲ್ಲಿ ಏನೂ ಇಲ್ಲ ರೀ. ಹುಟ್ಟಿಸಿದವ ಭಗವಂತ ಒಬ್ಬನೇ ಅನ, ಹೊತ್ತ ತಂದ ಹೊತ್ತಕ್ಕಿ ಭೂಮಿ ತಾಯಿ ಒಬ್ಬಾಕಿನೇ ಆಳ, ಕುಡಿ ಅಂತ ನೀರ ಗಂಗಮ್ಮ ತಾಯಿನೂ ಒಬ್ಬಾಕಿನೇ ಆಳ. ಹುಡುಕಿ ನೋಡೋರು ಎಲ್ಲಿ ಏನೂ ಇಲ್ಲೇ ರೀ. ಇದು ಮಾನವ ಜನ್ಮ ಭೂಮಿಗೆ ಬಂದೀವಪ್ಪ ಅಂತಂದ್ರೆ ಎಲ್ಲರೂ ಒಂದೇ ರೀ. ಹುಟ್ಟು ಎಲ್ಲರದು ಒಂದೇ ಅದ, ಸಾವು ಎಲ್ಲರದು ಒಂದೇ ಅದ. ಬಂದು ಹೋಗೋದ್ರ ನಡ್ಬರ್ಕ ನಾವು ಆ ಜಾತಿ ಈ ಜಾತಿ ಅದು ಅವತ್ತಿನ ದಿನ ನೀವು ದಯವಿಟ್ಟು ಯಾರೂ ಅದನ್ನ ಮನ್ಸಿನಾಗ ಇಟ್ಕೋಬೇಡ್ರಿ. ಯಾವ ಜಾತಿಯವರೇ ಬರಲಿ, ಒಟ್ಟು ಹೊತ್ತು ಮುಳುಗೋ ಕಡೆ ಮುತ್ತೈದೆ ಹೆಣ್ಮಗಳು ಬಂದಳಂದ್ರೆ ಆಕೆ, ಯಾಕಂದ್ರೆ ಯಾವ ರೂಪದಾಗ ದಾನಮ್ಮ ದೇವಿ ಅವಾಗ ನಿಮ್ಮ ಮನೆಗೆ ಬಂದಿರ್ತಾಳೆ ಗೊತ್ತಾಗೋದಿಲ್ಲ. ನೀವು ಏನಾದರೂ ಅಂಥದ್ದೊಂದು ಅವಕಾಶ ಕಳ್ಕೊಂಡ್ರಪ್ಪ ಅಂತಂದ್ರೆ ಮತ್ತೆ ಸಿಗೋದಲ್ಲ. ಬಂದಳಂದ್ರೆ ಆಕಿನ ಕರೆದು ಮನ್ಯಾಗ ಕೂಡಿಸಿ ಮಣಿ ಹಾಕಿ ಮಣಿ ಮೇಲೆ ಕುಂದ್ರಿಸಿ ಆಕಿಗೆ ಆರತಿ ಮಾಡಿ ನಿಮ್ಮ ಮನ್ಯಾಗ ಮಾಡಿದಂಥ ಹೋಳ್ಗೆ ಒಂದು ಮ್ಯಾಲೆ ಒಂದಿಷ್ಟು ಅನ್ನ ತೊಗೊಂಡು ಆ ತಾಯಿ ಉಡಿ ತುಂಬಿ ಆ ತಾಯಿಲಿಂದ ಆಶೀರ್ವಾದ ಪಡೀರಿ ನೀವು. ಇದು ಒಂದು ಭಾಳ ಎಚ್ಚರ್ಲಿಂದ ಮಾಡಿರಿ ಅಂತ ಹೇಳ್ತಾ, ಮತ್ತೆ ನಿಮಗೆ ಪೂಜೆದ ವಿಷಯದೊಳಗೆ ಏನಾದ್ರೂ ಗೊತ್ತು ಇರ್ಲಿಕ್ಕಪ್ಪ ಅಂತಂದ್ರೆ ಏನು ಕೇಳ್ಬೇಕಂದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಇನ್ನೂ ಇಷ್ಟು ನಿಮಗೆ ತಿಳಿಸಿ ಹೇಳುವಂಥ ಕೆಲಸ ನಾನು ಮಾಡ್ತೀನಿ. ಯಾಕಂದ್ರೆ ಆ ತಾಯಿ ನನಗೆ ಕೊಟ್ಟಷ್ಟು ಶಕ್ತಿ ನಿಮಗೆ ತಿಳಿಸಿ ಹೇಳ್ತೀನಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ನಂದು ಮಾತಲ್ಲಿ ಏನೇ ತಪ್ಪು ಒಪ್ಪ ಇದ್ರು ಸರ್ವವು ನಿಮ್ಮ ಪಾದಕ್ಕೆ ಸಮರ್ಪಣೆ ಮಾಡುತ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ.